ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ದೇವರ ಮನೆ video. ಇವತ್ತು ಕಂಟಿನ್ಯೂ ಆಗಿ ದೀಪ ಹಚ್ಚೋದ್ರ ಬಗ್ಗೆ ನೋಡೋಣಂತೆ, ಹಾಗೆ ರಂಗೋಲಿ ಬಗ್ಗೆನೂ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಈ ಥರ ಎಳೆ ಬತ್ತಿ ಸಿಗುತ್ತೆ ಅಲ್ವಾ, ದೀಪಕ್ಕೆ ಹಾಕೋದೇನೆ ಬೇರೆ ಸಿಗುತ್ತೆ. ಈ ಥರ ಬತ್ತಿ ತಂದ್ಕೊಂಡು ನೋಡ್ರಿ, ಹೀಗೆ ಬೇರೆ ಬೇರೆಯಾಗಿ ತೆಕ್ಕೋಬೇಕು. ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿ ಹಾಗೆ ನಾವು ನಾಲ್ಕು ಬತ್ತಿಗಳನ್ನು ತೆಕ್ಕೋಬೇಕು. ನಿಮ್ಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಂಡು ತೆಕ್ಕೊಳ್ಳಿ. ಒಂದು ದಿನಕ್ಕೆ ಸ್ವಲ್ಪ ಆದರೆ ಸಾಕು, ಯಾಕಂದರೆ ದಿನನಿತ್ಯ ನಾವು ದೀಪದ ಬತ್ತಿಗಳನ್ನು ತೆಗೆದು ಬೇರೆ ಹಾಕಬೇಕು ಅಂತ ಹೇಳಿದ್ದೆ. ದೀಪಗಳನ್ನು ತೊಳಿಬೇಕು. ನೋಡಿರಿ, ಈ ಥರ ಎರಡೆರಡು ಬೇರೆ ಸಪ್ರೇಟ್ ತೊಗೊಂಡು ಈ ಥರ ಜೋಡಿ ಮಾಡಬೇಕು. ಮಾಡಿ ಹೀಗೆ ಬತ್ತಿಗಳನ್ನು ಹಾಕಬೇಕು. ಒಂದೇ ಬತ್ತಿಯಲ್ಲಿ ಎರಡು ಬತ್ತಿಯನ್ನು ಮಾಡಿ ಯಾವತ್ತೂ ಹಚ್ಚಬಾರ್ದು ಸ್ನೇಹಿತರೆ. ಹೀಗೆ ಬೇರೆ ಬೇರೆ ಬತ್ತಿಗಳನ್ನು ಮಾಡಿ. ಇದು ಶಿವ ಪಾರ್ವತಿಯರ ಸಂಕೇತ, ಗಂಡ ಹೆಂಡತಿಯ ಸಂಕೇತ ಅಂತಲೂ ಹೇಳ್ತಾರೆ. ಹೀಗೆ ಬತ್ತಿಗಳನ್ನು ಹಾಕಿ ಹಚ್ಚೋದ್ರಿಂದ ಸಂಸಾರನೂ ಸುಖವಾಗಿರುತ್ತೆ. ಹೀಗೆ ಬತ್ತಿಗಳನ್ನು ಹಾಕಿದ ಮೇಲೆ ನಾವು ಎಣ್ಣೆಯನ್ನು ಹಾಕಬೇಕು. ಯಾವ ಎಣ್ಣೆಯನ್ನು ಬಳಸಬೇಕು ದೀಪಕ್ಕೆ ಅಂತ ಈಗಾಗಲೇ ಹೇಳಿದ್ದೀನಿ. ಎಳ್ಳೆಣ್ಣೆ ಬಳಸೋದು ತುಂಬ ಒಳ್ಳೆಯದು. ಕೊಬ್ಬರಿ ಎಣ್ಣೆನೂ ಬಳಸ್ಬೋದು, ತುಪ್ಪವನ್ನು ಬಳಸ್ಬೋದು, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ. ನಾನಿಲ್ಲಿ ಎಳ್ಳೆಣ್ಣೆಯನ್ನು ಬಳಸ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಗಂಧದ ಎಣ್ಣೆಯನ್ನು ಸೇರಿಸಿ ಇಟ್ಕೊಂಡಿರ್ತೀನಿ ಅಂತ ಈಗಾಗಲೇ ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೆ ನಾನು. ಹಾಗೆ ಒಳ್ಳೆಯ ಪರಿಮಳ ಭರಿತವಾದಂತಹ ಎಳ್ಳೆಣ್ಣೆಯನ್ನು ಹಾಕಿ ನಾನು ದಿನನಿತ್ಯ ದೀಪವನ್ನು ಹಚ್ಚೋದು. ಇಲ್ಲಿ ನೋಡ್ರಿ, ಈ ಥರ ಎಡಕ್ಕೆ ಬಲಕ್ಕೆ ಇಡಬೇಕು. ಸಮಯಗಳನ್ನು ಒಂದೇ ಕಡೆ ಇಟ್ಟು ಹಚ್ಚಬಾರ್ದು, ಒಂದು ಎಡಕ್ಕೆ ಒಂದು ಬಲಕ್ಕೆ. ಸೂರ್ಯ ಮತ್ತು ಚಂದ್ರರ ಸಂಕೇತವಾಗಿ ನಾವು ದೀಪಗಳನ್ನು ಹಚ್ಚಬೇಕು. ಇಲ್ಲಿ ನೋಡ್ರಿ, ಈ ಥರ ಕಾಷ್ಟ ಅಂತೀವಿ ಇದನ್ನು, ಅಂದರೆ ತುಳಸಿಯ ಕಡ್ಡಿ. ತುಳಸಿ ಒಣಗೋಗಿರುತ್ತಲ್ವ, ಅದರಲ್ಲಿ ನಾನು ಕಡ್ಡಿಗಳನ್ನು ತೆಗೆದು ಇಟ್ಕೊಂಡಿರ್ತೀನಿ. ಈ ಥರ ದಪ್ಪನ ಕಡ್ಡಿಗಳು ಒಂದು ಸಲ ನೀವು ಬಳಸಿದ್ರೆ ತುಂಬ ದಿನ ಬರುತ್ತೆ ಇದು. ಹೀಗೆ ಕಡ್ಡಿಯನ್ನು ತೆಗೆದಿಟ್ಕೊಂಡು ಅದರಲ್ಲಿ ನಾವು ದೀಪವನ್ನು ಹಚ್ಚಬೇಕು. ಬೆಂಕಿ ಪಟ್ಟಣದಿಂದ ಡೈರೆಕ್ಟಾಗಿ ದೀಪವನ್ನು ಹಚ್ಚಬಾರ್ದು ಸ್ನೇಹಿತರೆ. ಪ್ಲಾಸ್ಟಿಕ್ ಕಡ್ಡಿಗಳಿಂದ ಹಚ್ಚೋದು ಹೀಗೆಲ್ಲ ಮಾಡಬಾರ್ದು. ನೋಡಿರಿ, ಈ ಕಡ್ಡಿಯನ್ನು ಒಂಚೂರು ಎಣ್ಣೆಯಲ್ಲಿ ಅದ್ಕೊಂಡು ಹೀಗೆ ಫಸ್ಟು ಕಡ್ಡಿಗೆ ನಾವು ದೀಪವನ್ನು ಹಚ್ಕೋಬೇಕು. ಈ ಕಡ್ಡಿಯಿಂದ ನಾವು ದೇವರ ದೀಪವನ್ನು ಹಚ್ಚಬೇಕು. ಈಗ ನೋಡಿರಿ, ಮೊದಲನೇದಾಗಿ ಬಲಗಡೆ ದೀಪವನ್ನು ಹಚ್ಚಬೇಕು, ಅಂದರೆ ದೇವರ ಬಲಗಡೆದು ದೀಪವನ್ನು ಹಚ್ಚಬೇಕು. ಆಮೇಲೆ ಎಡಗಡೆ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವಾಗ ಹೇಳುವಂತಹ ಮಂತ್ರವನ್ನು ಹೇಳಿದ್ದೀನಿ ಈಗಾಗಲೇ ನಾನು. ಹೀಗೆ ಇದನ್ನು ಶಾಂತಿ ಮಾಡಿಬಿಟ್ಟು ಇದನ್ನು ಒಂಚೂರು ಎಣ್ಣೆಯಲ್ಲಿ ಹೀಗೆ ಅದ್ದುಬಿಟ್ರೆ ಹೊಗೆ ಎಲ್ಲ ನಿಂತೋಗುತ್ತೆ. ಹೀಗೆ ಹಚ್ಚಿದ ಮೇಲೆ ನಾವು ದೀಪಕ್ಕೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೋಬೇಕು. ದೀಪದಲ್ಲಿ ದುರ್ಗಾ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ, ಅದಕ್ಕೋಸ್ಕರ ದೀಪಕ್ಕೆ ದಿನನಿತ್ಯ ನಾವು ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಭೂದೇವಿಯರು ಪ್ರಣತಿಯೊಳಗೆ, ಲಕ್ಷ್ಮೀ ದೇವಿಯರು ಎಣ್ಣೆಯೊಳಗೆ ಅಂತ ನಿಮಗೆ ಒಂದು ಮಂತ್ರವನ್ನು ಹೇಳಿದ್ದೀನಿ. ಆ ಮಂತ್ರವನ್ನು ಹೇಳಿಕೊಂಡು ದೀಪದಲ್ಲಿ ಯಾವ ಯಾವ ದೇವರ ಸನ್ನಿಧಾನ ಇರುತ್ತೆ ಅಂತ ನಾವು ಸ್ಮರಣೆಯನ್ನು ಮಾಡಿಕೊಂಡು ದೀಪವನ್ನು ಹಚ್ಚಬೇಕು. ಆಮೇಲೆ ರಂಗೋಲಿಗಳನ್ನು ಹಾಕೋದಕ್ಕೆ ಶುರು ಮಾಡಬೇಕು. ಶ್ರೀರಾಮ್ ಜಯರಾಮ್ ಅಂತ ನಾನು ಬರ್ಕೊಂಡಿದ್ದೀನಿ. ಆಮೇಲೆ ಇದು ನಾನು ಹಾಕ್ತಾ ಇರೋದು ಸೌಭಾಗ್ಯ ರಂಗೋಲಿ. ಈ ರಂಗೋಲಿಯನ್ನು ತೋರಿಸಿದ್ದೀನಿ, ಇದರ ಮಂತ್ರವನ್ನು ಹಾಕಿದ್ದೀನಿ. ನೀವು ಪ್ಲೇ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ನಿಮಗೆಲ್ಲ ರಂಗೋಲಿಗಳು ಸಿಕ್ಬಿಡುತ್ತೆ. ನೋಡಿರಿ, ಈ ಥರ ಸೌಭಾಗ್ಯ ರಂಗೋಲಿಯನ್ನು ದಿನನಿತ್ಯ ದೇವ್ರ ಕಟ್ಟೆ ಮೇಲೆ ಹಾಕಬೇಕು ಮುತ್ತೈದೆಯರು. ಆಮೇಲೆ ಶಂಖಚಕ್ರಗಳನ್ನು ಹಾಕಬೇಕು. ನಿಮಗೆ ಎಲ್ಲ ರಂಗೋಲಿಗಳು ಬೇಕು ಅಂತಂದರೆ ನಂದು ಫೇಸ್ಬುಕ್ ಚಾನಲ್ಲು ಇದೆ ಸ್ನೇಹಿತರೆ, ಅಲ್ಲಿ ನೀವು ನನ್ನ ಪೇಜ್ಗೆ ಹೋಗಿ ಫಾಲೋ ಆದರೆ ನಿಮಗೆಲ್ಲ ರಂಗೋಲಿಗಳು ಅಲ್ಲಿ ಸಿಗುತ್ತೆ. ಮತ್ತು ಯೂಟ್ಯೂಬಲ್ಲೂ ನಂದು ರಂಗೋಲಿಗಳದ್ದು ಪ್ಲೇ ಲಿಸ್ಟ್ ಇದೆ, ಅದನ್ನು ಚೆಕ್ ಮಾಡಿಕೊಂಡು ನೀವು ದೇವ್ರ ಮುಂದೆ ರಂಗೋಲಿಗಳನ್ನು ಹಾಕ್ಕೊಳ್ರಿ. ನೋಡಿರಿ, ಶಂಖಚಕ್ರ ಹಾಕಿದ್ಮೇಲೆ ಸೂರ್ಯಚಂದ್ರರನ್ನು ಹಾಕಬೇಕು. ಯಾವಾಗಲೂ ದೇವರ ಎಡಗಡೆ ಶಂಖ, ಬಲಗಡೆ ಚಕ್ರ. ನಮಗೆ ಬಲಗಡೆ ಶಂಖ, ಎಡಗಡೆ ಚಕ್ರ. ಆಮೇಲೆ ಸೂರ್ಯಚಂದ್ರರನ್ನು ಹಾಕಬೇಕು. ಆಮೇಲೆ ಸ್ವಸ್ತಿಕವನ್ನು ಹಾಕಬೇಕು. ನಿತ್ಯವಾಗಿ ಸ್ವಸ್ತಿಕವನ್ನು ದೇವರ ಮುಂದೆ, ಮನೆಯ ಹೊರಗಡೆ, ಹೊಸ್ತಿಲಿನ ಮೇಲೆ, ತುಳಸಿ ಮುಂದೆ ಎಲ್ಲ ಕಡೆಯೂ ಸ್ವಸ್ತಿಕವನ್ನು ಹಾಕಬೇಕು. ಲಕ್ಷ್ಮಿಯ ಸನ್ನಿಧಾನ ಸ್ವಸ್ತಿಕದಲ್ಲಿರುತ್ತೆ ಸ್ನೇಹಿತರೆ, ಹಾಗಾಗಿ ಸ್ವಸ್ತಿಕವನ್ನು ತಪ್ಪದೆ ಹಾಕಬೇಕು. ಆಮೇಲೆ ಆಕಳ ಪಾದವನ್ನು ಹಾಕಿದ್ದೀನಿ. ಆಮೇಲೆ ಇದು ಅಕ್ಷಯ ಪಾತ್ರೆ, ನಿಮ್ಗಾಗಲೇ ತೋರಿಸಿದ್ದೀನಿ ಇದನ್ನು, ಅಕ್ಷಯ ಪಾತ್ರೆ ರಂಗೋಲಿ ಅಂತ. ಎಲ್ಲ ರಂಗೋಲಿಗಳದ್ದು ಹೆಸರುಗಳು ಹೇಳ್ರಿ ಅಂತ ಕೇಳಿದ್ರಿ, ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ ನಿಮಗೆ. ನೋಡಿರಿ, ಇದು ಪದ್ಮವನ್ನು ಹಾಕ್ತಾ ಇದ್ದೀನಿ. ನಾನು ದಿನನಿತ್ಯ ಒಂದು ಈ ಅಕ್ಷಯ ಪಾತ್ರೆಯನ್ನು ಹಾಕ್ತೀನಿ. ಮತ್ತು ಶುಕ್ರವಾರ ಮಂಗಳವಾರ ದಿನಗಳಲ್ಲಿ ಬೇರೆ ಅಕ್ಷಯ ಪಾತ್ರೆ ರಂಗೋಲಿ ಹೇಳ್ಕೊಟ್ಟಿದ್ದೀನಿ, ಅದನ್ನು ನಾನು ವಿಶೇಷ ಹಬ್ಬದ ದಿನಗಳಲ್ಲಿ ಹಾಕ್ತೀನಿ. ಈಗ ಗದೆ, ಭಗವಂತನ ಆಯುಧ. ಭಗವಂತ ಯಾವಾಗಲೂ ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿ ಇರ್ತಾನೆ. ಹಾಗೆ ನಮ್ಮನೆಯಲ್ಲಿ ಲಕ್ಷ್ಮೀ ಸಹಿತವಾಗಿ ನೆಲೆಸಿರಲಿ ಅಂತ ನಾವು ಭಗವಂತನನ್ನು ಬೇಡ್ಕೋಬೇಕು. ಆಮೇಲೆ ಇಲ್ಲಿ ಗೋವನ್ನು ಹಾಕ್ತಾಯಿದ್ದೀನಿ. ಹಸು ಕರು ಎರಡನ್ನೂ ಹಾಕಬೇಕು. ನಾನು ಈಗಾಗಲೇ ಹಸು ಹಾಕೋದು ತುಂಬ ತೋರಿಸಿದ್ದೀನಿ, ಎರಡು ಮೂರು ವೀಡಿಯೋದಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ. ಈಗ ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ದಿನನಿತ್ಯ ನಾವು ಗೋಪೂಜೆಯನ್ನು ಮಾಡಬೇಕು, ತುಂಬ ಶ್ರೇಷ್ಠ ಅಂತ ಹೇಳಿದೆ. ನಿಜವಾಗ್ಲೂ ಗೋ ಸಿಗದೇ ಇದ್ದರೆ ನಮಗೆ ದಿನನಿತ್ಯ ನಾವು ದೇವ್ರ ಕಟ್ಟೆ ಮೇಲೆ ಗೋವನ್ನು ಹಾಕಿ ಪೂಜೆಯನ್ನು ಮಾಡಬೇಕು.
ನೋಡ್ರಿ, ಈ ಥರ ಕರು ಒಂದು ಕಡೆ ಹಸು ಒಂದು ಕಡೆ ಬರಿಬಾರ್ದು. ಹಸುವಿನ ಕೆಚ್ಚಲಲ್ಲೇ ಕರು ಇರುತ್ತೆ, ಹಾಗೇನೆ ನಾವು ರಂಗೋಲಿಯನ್ನು ಬಿಡಿಸ್ಬೇಕು. ನೋಡ್ರಿ, ಈ ಥರ ಎಲ್ಲ ಆಭರಣಗಳನ್ನು ಹಾಕ್ಕೊಂಡಿರುವಂತಹ ಗೋಮಾತೆಯನ್ನು ನಾವು ಬರೆದು ಪೂಜೆಯನ್ನು ಮಾಡ್ಕೋಬೇಕು. ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ರಂಗೋಲಿಗೆ ಪೂಜೆಯನ್ನು ಮಾಡಬೇಕು. ಹೀಗೆ ದಿನನಿತ್ಯ ರಂಗೋಲಿಗಳನ್ನು ಹಾಕಬೇಕು ಸ್ನೇಹಿತರೆ. ನಿಮ್ಗೆ ಈಗಾಗಲೇ ಹೇಳಿದೆ ಹಿಂದಿನ ವಿಡಿಯೋದಲ್ಲಿ. ಅಲ್ಲಿ ದೀಪದ ಹತ್ರ ಮೇಲ್ಗಡೆ ಹಾಕಿರೋದು ಐಶ್ವರ್ಯ ರಂಗೋಲಿ, ಅದನ್ನು ಈಗಾಗಲೇ ಹೇಳಿದ್ದೀನಿ ನಾನು ನಿಮಗೆ. ಎಲ್ಲ ರಂಗೋಲಿಗಳನ್ನು ತೋರಿಸಿದ್ದೀನಿ ಸ್ನೇಹಿತರೆ. ನಾನು ಯಾವ್ಯಾವ ರಂಗೋಲಿಗಳನ್ನು ಹಾಕ್ತೀನೋ ಪ್ರತಿಯೊಂದನ್ನು ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ ನಿಮಗೆ ಹೇಗೆ ಹಾಕೋದು ಅಂತ, ಮತ್ತು ಅದರ ವಿಶೇಷತೆಗಳನ್ನು ಹೇಳಿದ್ದೀನಿ. ನೋಡಿರಿ, ಇಲ್ಲಿ ನಾನು ಗಜೇಂದ್ರನನ್ನು ಹಾಕ್ತಾಯಿದ್ದೀನಿ. ಭಗವಂತನನ್ನು ಹೊತ್ಕೊಂಡು ಸಾಕ್ತಾ ಇರುವಂಥ ಗಜೇಂದ್ರ. ನೋಡಿರಿ, ಇಲ್ಲಿ ಮೇಲ್ಗಡೆ ಯಂತ್ರೋದ್ಧಾರಕನ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ನಾನು ಪ್ರತಿ ಶನಿವಾರ ಯಂತ್ರೋದ್ಧಾರಕನ ರಂಗೋಲಿಯನ್ನು ಹಾಕ್ತೀನಿ. ಆಯಾ ವಾರದ ರಂಗೋಲಿಗಳನ್ನು ನೀವು ನಿತ್ಯವಾಗಿ ಹಾಕೋಬೋದು ಸ್ನೇಹಿತರೆ. ಒಂದೇ ದಿನ ಎಲ್ಲ ರಂಗೋಲಿ ಹಾಕೊಳ್ಳೋಕ್ಕೆ ಆಗೋದಿಲ್ಲ, ಯಾಕಂದರೆ ಕೆಲವೊಂದು ಕಡೆ ಜಾಗ ಇರೋದಿಲ್ಲ ನಮಗೆ ದೇವ್ರ ಮನೆಯಲ್ಲಿ. ಅದಕ್ಕೋಸ್ಕರ ಆಯಾ ವಾರಕ್ಕೆ ತಕ್ಕಂಥ ರಂಗೋಲಿಗಳನ್ನು ನೀವು ಹಾಕೋಬೋದು. ನಾನು ಪ್ರತಿ ಶನಿವಾರ ಯಂತ್ರೋದ್ಧಾರಕನ ರಂಗೋಲಿಯನ್ನು ತಪ್ಪದೇ ಹಾಕಿ ಪೂಜೆ ಮಾಡ್ತೀನಿ. ತುಂಬ ವಿಶೇಷ ಸ್ನೇಹಿತರೆ ಇದು ಮಾತ್ರ. ನೀವು ಯಂತ್ರೋದ್ಧಾರಕನ ಸ್ತೋತ್ರನೂ ಅಷ್ಟೇ, ಯಾವುದೇ ಒಂದು ಕೆಲಸ ಆಗಬೇಕಿದ್ರೆ ನಿಮಗೆ ಎಷ್ಟೇ ಕಷ್ಟ ಇದ್ರೂ ಪ್ರತಿದಿನ ಈ ರಂಗೋಲಿಯನ್ನು ಹಾಕ್ಕೊಂಡು ಒಂದು ಹನ್ನೊಂದು ದಿನ ಈ ಥರ ಪೂಜೆಯನ್ನು ಮಾಡಿರಿ. ದಿನನಿತ್ಯವಾಗಿ ಯಂತ್ರೋದ್ಧಾರಕನ ರ ಸ್ತೋತ್ರವನ್ನು ಮೂರು ಬಾರಿ ಹೇಳ್ಕೊಳ್ಳಿ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ನಿಮ್ಮ ಕಾರ್ಯ ತುಂಬ ಬೇಗ ಆಗುತ್ತೆ ಅಂತ ಹೇಳ್ತೀನಿ. ನೋಡಿರಿ, ಇಲ್ಲಿ ನಾನು ಹನುಮಂತನನ್ನು ಹಾಕ್ತಾಯಿದ್ದೀನಿ. ಇದನ್ನು ತೋರಿಸಿದ್ದೀನಿ ಸ್ನೇಹಿತರೆ, ಬೆಟ್ಟ ಹೊತ್ತಿರುವ ಹನುಮಂತ. ಹೀಗೆ ನಾನು ದಿನನಿತ್ಯ ನನಗೇನು ತೋಚುತ್ತೋ ಆ ರಂಗೋಲಿಗಳನ್ನು ಹಾಕ್ತೀನಿ, ಮತ್ತು ವಾರಕ್ಕೆ ತಕ್ಕ ರಂಗೋಲಿಗಳನ್ನು ನಾನು ಹಾಕ್ತೀನಂತೆ. ಇದಿಷ್ಟು ನಿನ್ನೆ ನೋಡಿದ್ರಿ ನೀವೆಲ್ಲ ಪೂಜೆನ. ಇದು ರಂಗೋಲಿದು ನಿನ್ನೆನೇ ರೆಕಾರ್ಡ್ ಮಾಡಿದ್ದೆ, ಅದು ಲೆಂತಿ ಆಗುತ್ತೆ ವಿಡಿಯೋ ಅಂತ ಇವತ್ತು ಹಾಕ್ತಾಯಿದ್ದೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಸ್ನೇಹಿತರೆ. ಇದಿಷ್ಟು ನಮ್ಮನೆಯ ಶನಿವಾರದ ಪೂಜೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರೇ ಶ್ರೀನಿವಾಸ.